ಕಾರವಾರ ಗ್ರಾಮೀಣ ಭಾಗದ ಕೆಲವು ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಬಿಜೆಪಿ ಘಟಕದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕಾರವಾರ ಬಿಜೆಪಿ ಗ್ರಾಮೀಣ ಘಟಕದ ಅಧ್ಯಕ್ಷ ಸುಭಾಷ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಯವರನ್ನ ಭೇಟಿಯಾದ ನಿಯೋಗ ಕಾರವಾರ ಗ್ರಾಮೀಣ ಭಾಗದ ಪ್ರಮುಖ ವಿಷಯಗಳ ಕುರಿತು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರ ಗಮನಕ್ಕೆ ತಂದರು. ಶಾಲೆ ಪ್ರಾರಂಭವಾಗಿ ಒಂದು ತಿಂಗಳು ಕಳೆದರೂ ಸಾರಿಗೆ ಸಂಸ್ಥೆ ಬಸ್ಸುಗಳು ಸರಿಯಾದ ಸಮಯಕ್ಕೆ ಬಾರದೆ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಬಹಳ ಸಮಸ್ಯೆ ಉಂಟಾಗಿದೆ. ಕೆಲವು ಬಸ್ಗಳು ಮಾರ್ಗ ಮಧ್ಯದಲ್ಲಿಯೇ ಕೆಟ್ಟು ನಿಂತು ಸಮಯಕ್ಕೆ ಸರಿಯಾಗಿ ಶಾಲೆಗೆ ತಲುಪದೆ ವಿದ್ಯಾರ್ಥಿಗಳು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ ಎಂದು ತಿಳಿಸಿದರು. ಗ್ರಾಮೀಣ ಭಾಗದಲ್ಲಿ ನಿರಂತರವಾಗಿ ವಿದ್ಯುತ್ ಕಡಿತಗೊಳಿಸಲಾಗುತ್ತಿದ್ದು, ದಿನದ 4 ಗಂಟೆಯೂ ಸರಿಯಾಗಿ ವಿದ್ಯುತ್ ಇರುವುದಿಲ್ಲ. ಕೆಲವು ಗ್ರಾಮಗಳಲ್ಲಿ ವಿದ್ಯುತ್ ಕಂಬಗಳು ಮುರಿದು ಬಿದ್ದು ಅವಘಡ ಸಂಭವಿಸುವ ಪರಿಸ್ಥಿತಿ ಇದ್ದು, ಎಸ್ಕಾಂ ಇದರ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿದೆ. ಕಾರವಾರ ನಗರದ ಲೋಕೋಪಯೋಗಿ ಇಲಾಖೆಯು ಹಬ್ಬುವಾಡದಿಂದ ಕೈಗಾದವರೆಗೆ ಚರಂಡಿಯನ್ನು ಹೂಳೆತ್ತದೇ ಇರುವುದರಿಂದ ಮಳೆಯ ನೀರು ರಸ್ತೆಯ ಮೇಲೆ ಹರಿಯುತ್ತಿದ್ದು, ವಾಹನ ಸವಾರರಿಗೆ ಇದರಿಂದ ಬಹಳ ಸಮಸ್ಯೆಯಾಗುತ್ತಿದೆ ಎಂದು ಗಮನಕ್ಕೆ ತಂದರು. ಗ್ರಾಮೀಣ ಭಾಗದ ಕೆಲವು ದೇವಸ್ಥಾನಗಳಿಗೆ ಸರ್ಕಾರದಿಂದ ಬರಬೇಕಾದ ಬಾಕಿ ಹಣ ಬಿಡುಗಡೆ ಮಾಡಿ ದೇವಸ್ಥಾನದ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ವಿನಂತಿಸಿದರು.
ದೇವಸ್ಥಾನಕ್ಕೆ ಸರ್ಕಾರದ ಹಣ ಅರ್ಧ ಬಿಡುಗಡೆ ಆಯಿತು, ಇನ್ನೂ ಅರ್ಧ ಬಿಡುಗಡೆ ಆಗೋದು ಬಾಕಿ ಇದೆ. ಮಾತ್ರದಿಂದ ದೇವಸ್ಥಾನಗಳು
ಯಾವ ಅಂತಲೇ ಹೇಳ್ತಾ ಇದ್ದೀರಿ ನೀವು? ಎಲ್ಲ ಬಂದಿದೆಯಲ್ಲ?
ಇಲ್ಲ ಮೇಡಮ್, ಅರ್ಧ ಬಿಡುಗಡೆ ಆದಂಥ ಹಣ ಇನ್ನೂ ಅರ್ಧ ಬಿಡುಗಡೆ ಆಗುವ ಈ ನಮ್ಮ ಸೇಜುವಾದ ನಗರದಿಂದ ಬೌಂಡ್ರಿ ಪ್ರಾರಂಭ ಆಗ್ತದೆ. ಕೈಗಾದವರೆಗೂ ಸರೌಂಡಿಂಗ್ ಏನು ಎರಡು ಕಡೆ ಕಾಲುವೆ ಇದೆ. ಆ ಕಾಲುವೆನ ಹೂಳೆತ್ತದೇ ಇರೋದ್ರಿಂದ ನೀರು, ಮಳೆ ನೀರೆಲ್ಲ ನೀರಿದಾಗಿ ಇದಾಗ್ತಾ ಇದೆ. ಸ್ವಲ್ಪ ಸಮಸ್ಯೆ ಇದೆ, ಎಲ್ಲ ನೀರು ರಸ್ತೆ ಮೇಲಿಂದಲೇ ಹರಿತಾ ಇದೆ.
Canara Plus News, Karwar.